ಹತ್ತು ರೂಪಾಯಿ ಖರ್ಚಾದರೆ ನೂರು ರೂಪಾಯಿ ವಸೂಲಿ ಮಾಡುವಂಥ ಒಂದು ಮಟ್ಟಕ್ಕೆ ಬಂದಿರತಕ್ಕಂಥ ಈ ಗ್ಯಾರಂಟಿ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಏನೆಲ್ಲ ಹಗರಣಗಳು, ಪ್ರತಿದಿನ ಒಂದು ಹಗರಣ, ಪ್ರತಿದಿನ, ಇವತ್ತಲ್ಲ ಅಂತ ಹೇಳೋಕ್ಕಿಲ್ಲ, ಪ್ರತಿದಿನ ಇಷ್ಟೊಂದು. ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರಿಂದ ಹದಿನೆಂಟರ ತನಕ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಕೆಲಸ ನಿರ್ವಹಿಸಿದ್ರು ಮಾನ್ಯ ಸಿದ್ದರಾಮಯ್ಯನವರು. ಆವತ್ತು ಆ ಕಾಲಘಟ್ಟದಲ್ಲಿ ಐದು ವರ್ಷಗಳ ಕಾಲ ಯಾವುದೇ ರೀತಿ ಈ ಇಂಥ ಆಪಾದನೆಗಳು ಬರಲಿಲ್ಲ. ಯಾಕಂದ್ರೆ ಆವತ್ತು ಗ್ಯಾರಂಟಿಗಳಿರಲಿಲ್ಲ. ಈ ದಿನ ಗ್ಯಾರಂಟಿಗಳ ಮೂಲಕ ಬಂದಂಥ ನೀವು ಒಂದಲ್ಲ ಒಂದು ರೀತಿಯಲ್ಲಿ ನೀವು ಹಗರಣಗಳಲ್ಲಿ ಸಿಗಾಕೊಂಡು ಇವತ್ತು ಇಡೀ ರಾಜ್ಯದಾದ್ಯಂತ ಸಿಕ್ಸ್ಟಿ ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದಾರೆ. ನಾವು ಹೇಳೋದೊಂದೇ, ಇಡೀ ನೀವು ಬಂದ ತಕ್ಷಣವೇ ದಲಿತರ ಹಣವನ್ನ ಬೇರೆ ಕಡೆ ವರ್ಗಾವಣೆ ಮಾಡಿ ದಲಿತರ ಬೆನ್ನು ಮೂಲೆಯನ್ನ ಮುರಿದು ಬಿಟ್ರಿ. ದಲಿತರ ಮಕ್ಕಳಿಗೆ ಇವತ್ತು ಸರಿಯಾದಂಥ ರೀತಿಯಲ್ಲಿ ಸ್ಕಾಲರ್ಶಿಪ್ ಬರ್ತಾ ಇಲ್ಲ, ವಿದ್ಯೆಗೆ ತೊಂದರೆ ಆಗ್ತಾ ಇದೆ, ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ, ಹಾಸ್ಟೆಲಲ್ಲಿ ಸರಿಯಾದಂಥ ರೀತಿಯಲ್ಲಿ ವಸತಿ ಸೌಲಭ್ಯಗಳಿಲ್ಲ, ಊಟದ ಸೌಲಭ್ಯಗಳಿಲ್ಲ. ಅದೆಲ್ಲ ಹಣವನ್ನ ಈ ಗ್ಯಾರಂಟಿಗಳಿಗೆ ಉಪಯೋಗ ಮಾಡಿಕೊಂಡು ಈ ದಿನ ದಲಿತರ ಬೆನ್ನು ಮೂಲೆಯನ್ನು ಮುರಿದಂಥ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಈ ದಿನ ಹೊಸ ವರ್ಷದಲ್ಲಿ ಹದಿನೈದು ಪರ್ಸೆಂಟು ಕರ್ನಾಟಕ ರಾಜ್ಯದಲ್ಲಿ ಹದಿನೈದು ಪರ್ಸೆಂಟ್ ಹೆಚ್ಚಳ ಮಾಡಿ, ನೂರಕ್ಕೆ ಹದಿನೈದು ರೂಪಾಯಿಯನ್ನ ಹೆಚ್ಚಳ ಮಾಡಿ ಗಂಡಸರಿಗೆ ಇವತ್ತು ಬೆನ್ನು ಮೂಲೆ ಮಾಡಿ ಕೊಟ್ಟಿದ್ದೀರಿ. ಆ ಮನೆಯಲ್ಲಿರ್ತಕ್ಕಂಥ ನಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ನೀವು ಶಕ್ತಿ ಯೋಜನೆ ಮೂಲಕ ಬಸ್ ಫ್ರೀ ಕೊಡ್ತಾ ಇದ್ದೀರಿ, ನಮ್ಮ ಹತ್ರ ಅದಕ್ಕಿಂತ ಹೆಚ್ಚಿನ ವಸೂಲಿ ಮಾಡ್ತಾ ಇದ್ದೀರಿ. ಇದು ಬಹಳ ಖಂಡನೀಯ ಮತ್ತು ನಾವು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ನಾವು ಇಡೀ ರಾಜ್ಯದಾದ್ಯಂತ ಇವತ್ತು ನಾವು ಸುಮಾರು ನೀವು ಏನು ಹೆಚ್ಚಳ ಮಾಡಿದ್ರಿ, ಕ್ಯಾಬಿನೆಟ್ ಮಾಡಿದ ಕ್ಷಣದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಬೆಂಗಳೂರಿಂದ ಹಿಡಿದು ಇಡೀ ಕರ್ನಾಟಕ ರಾಜ್ಯದಂತ ಹೋರಾಟ ಮಾಡ್ತಾ ಇದ್ದೇವೆ. ನಾವು ಈ ಮೂಲಕ ಒಂದೇ ಹೇಳೋದು, ದಯವಿಟ್ಟು ಏನು ಹೆಚ್ಚಳ ಮಾಡಿದಿರಾ ಆ ದರವನ್ನ ಕಡಿಮೆ ಮಾಡಿ. ಇಷ್ಟೊಂದು ದರ ಹೆಚ್ಚಿಸೋದು ಕರೆಕ್ಟ್ ಅಲ್ಲ. ಇಡೀ ರಾಜ್ಯ ಇಡೀ ದೇಶಕ್ಕೆ ಹೊಲ್ಟ ಹೋಲ್ಸ್ಕೊಂಡಾಗ ಕರ್ನಾಟಕ ರಾಜ್ಯದಲ್ಲಿ ಮೊನ್ನೆ ತಾನೇ ನೀವು ಪೆಟ್ರೋಲ್ ಡೀಸೆಲ್ ರೈಸ್ ಮಾಡಿದ್ರಿ, ಅದ್ರ ಮೂಲಕ ನಮ್ಗೆ ಹೊರೆ ಮಾಡ್ತಾ ಇದ್ದೀರಿ. ಈಗ ಬಸ್ ದರ ಏರಿಕೆ ಮಾಡ್ತಾ ಇದ್ದೀರಿ. ಏನ್ ಸಂದೇಶ ಕೊಡೋಕ್ ಕೊಡ್ತಾ ಇದ್ದೀರೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ನಾನು ದಲಿತ, ನಾನು ಹಿಂದುಳಿದವ, ನಾವು ಬಡವರ ಪರ ಅಂತ ಹೇಳ್ಬಿಟ್ಟು ಬಹಳಷ್ಟು ರೀತಿಯಲ್ಲಿ ಮಾತಾಡ್ತಾ ಇರ್ತಕ್ಕಂಥ ನೀವು ಎಲ್ಲ ಬಡವರ, ಎಲ್ಲ ಜಾತಿ ಜನವರ್ಗದವರ ಬೆನ್ನು ಮೂಳೆ ಮುಡಿಯಕ್ಕೆ ಹೋಗ್ತಾ ಇದ್ದೀರಿ. ದಯವಿಟ್ಟು ಇದನ್ನ ನಿಲ್ಲಿಸಬೇಕು. ಕರೆಕ್ಟ್ ಆದಂತ ನಿಮಗೆ ಒಂದು ಜನಾದೇಶ ಕೊಟ್ಟಿದ್ದಾರೆ ಸರ್ಕಾರ ನಡೆಸೋದಕ್ಕೆ, ಅದನ್ನ ನೀವು ವಿಫಲ ಆಗ್ತಾ ಇದ್ದೀರಿ. ನೀವೇನಾದ್ರೂ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಡಿದ್ರೆ ನಾವು ನೇರವಾಗಿ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನ ಕೊಡೋದಕ್ಕೆ ಕೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಅದನ್ನು ಉಗ್ರವಾದಂಥ ಹೋರಾಟಕ್ಕೆ ತಯಾರಾಗ್ತೀವಿ.
ಸರ್, ಈಗ ಯಾವುದೇ ಒಂದು ಸರ್ಕಾರ ಆಗಲಿ ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ವರ್ಗಗಳ ಸಮುದಾಯದ ಏಳಿಗೆಗಾಗಿ ಅವರನ್ನು ಮುಖ್ಯ ವಾಹಿನಿಗೆ ತರಬೇಕಂತ ಶ್ರಮಿಸಬೇಕಾಗುತ್ತೆ. ಈಗ ಈ ಸರ್ಕಾರ ಟಿ ಎಸ್ ಪಿ ಮತ್ತು ಎಸ್ ಟಿ ಪಿ ಅನ್ನೋನ ಈ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿ ಅವ್ರನ್ನ ತುಳಿಯುವಂಥ ಕೆಲಸ ಮಾಡಿ ಮಾಡ್ತಿದೆಯಾ ಅನ್ಸಲ್ವ ನೀವು?
ನೋಡಿ, ಸಣ್ಣದಾದಂಥ ಒಂದು ಕ್ಯಾಲ್ಕುಲೇಷನ್ ಹೇಳ್ತೀನಿ ನಿಮಗೆ. ಪ್ರತಿ ವರ್ಷ ಮೂವತ್ತೈದರಿಂದ ನಲವತ್ತು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಅಭಿವೃದ್ಧಿ ನಿಗಮಗಳಲ್ಲಿ ನಮಗೆ ರಿಸರ್ವೇಷನ್ ಇಕ್ತಾರೆ ಹದಿನೆಂಟು ಪರ್ಸೆಂಟ್.
ನಾವು ಕರ್ನಾಟಕ ರಾಜ್ಯದಲ್ಲಿ ಈಗ ಎಸ್ ಸಿ ಎಸ್ ಟಿ ಜನಾಂಗ ಇರೋದು ಬಹುಶಃ ಒಂದು ಕೋಟಿಯಿಂದ ಒಂದೂವರೆ ಕೋಟಿ ಜನ ಇದ್ದೀವಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಈ ಹತ್ತು ವರ್ಷಗಳಲ್ಲಿ ಒಂದು ವರ್ಷಕ್ಕೆ ಮೂವತ್ತೈದರಿಂದ ನಲವತ್ತು ಸಾವಿರ ಕೋಟಿ ಅಂದ್ರೆ ಹತ್ತು ವರ್ಷಗಳಲ್ಲಿ ಕನಿಷ್ಠ ನಾಲ್ಕು ಲಕ್ಷ ಕೋಟಿ ನಮಗೆ ರಿಸರ್ವೇಶನ್ ಆಯಿತು. ಅಷ್ಟು ಜನ ನಮ್ಮಲ್ಲಿಲ್ಲ ಕರ್ನಾಟಕ ರಾಜ್ಯದಲ್ಲಿ. ನಾಲ್ಕು ಲಕ್ಷ ಕೋಟಿ ಇವತ್ತು ಹತ್ತು ವರ್ಷಗಳಲ್ಲಿ ನಾನು ಕ್ಯಾಲ್ಕುಲೇಷನ್ ಹಾಕ್ತಾ ಇದ್ದೀನಿ, ನಾಲ್ಕು ಲಕ್ಷ ಕೋಟಿ ಆಯಿತು. ನಾವಿರೋದು ಒಂದೂವರೆ ಕೋಟಿ ಜನ. ಈ ನಾಲ್ಕು ಲಕ್ಷ ಕೋಟಿ ಒಂದೂವರೆ ಕೋಟಿ ಜನಕ್ಕೆ ಹಂಚಿಕೆ ಮಾಡಿದ್ರೆ ನಾವೆಲ್ಲ ಕುಬೇರರಾಗಿ ಹೋಗ್ತಾ ಇದೀವಿ, ಕೋಟ್ಯಾಧೀಶರಾಗ್ತಾ ಇದ್ವಿ. ಎಲ್ಲೋಗ್ತಾ ಇದೆ ಈ ಹಣ? ಒಬ್ಬ ಮನುಷ್ಯನಿಗೆ ಒಂದೂವರೆ ಕೋಟಿ ಜನ ಇರ್ತಕ್ಕಂಥ ನಮಗೆ ನಾಲ್ಕು ಲಕ್ಷ ಕೋಟಿಯನ್ನ ಡಿವೈಡ್ ಮಾಡಿ ಒಂದು ಮನುಷ್ಯನಿಗೆ ಈ ಹತ್ತು ವರ್ಷಗಳಿಂದ ಎಷ್ಟು ಕೋಟಿ ಸಲ್ಲಿಕೆ ಆಗಿದೆ? ಒಬ್ಬ ಎಸ್ ಸಿ ಒಂದು ಎಸ್ ಟಿ ಸಮುದಾಯದ ಜನರಿಗೆ ಎಷ್ಟು ಕೋಟಿ ಸಲ್ಲಿಕೆ ಆಗಿದೆ? ಅದು ಆ ಮನುಷ್ಯನಿಗೆ ಸೇರಿದೆಯಾ? ಇಲ್ಲ. ಎಲ್ಲೋಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ಮೊನ್ನೆ ಮುಖ್ಯಮಂತ್ರಿಗಳು ಮತ್ತೆ ಸರ್ಕಾರದವರು ಶ್ವೇತಪತ್ರ ರಿಲೀಸ್ ಮಾಡ್ಲಿ ಈ ಹತ್ತು ವರ್ಷಗಳದ್ದು. ಆಗ ಗೊತ್ತಾಗುತ್ತೆ ಎಲ್ಲಿ ಹೋಗ್ತಾ ಇದೆ, ಯಾರಿಗೆ ಸೇರ್ತಾ ಇದೆ. ವೆಂಕಟರಮಣಪ್ಪನ ಹೆಸರಲ್ಲಿ ಬಿಡುಗಡೆ ಆಗ್ತಾ ಇರ್ತಕ್ಕಂಥ ಹಣ ಯಾರಿಗೆ ಸೇರ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ, ಹೆಸರು ಯಾರ್ದು? ಎಸ್ ಸಿ ಎಸ್ ಟಿಗೆ ರಿಸರ್ವೇಶನ್ ಇದೆ ಹದಿನೆಂಟು ಪರ್ಸೆಂಟು ಅಂತ ಹೋಗ್ತಾ ಇರ್ತಕ್ಕಂಥದ್ದು ಬೇರೆ ಬೇರೆ ಅವರಿಗೆ ಎಲ್ಲ ಯೋಜನೆಗಳಿಗೆ ನೀವು ಉಪಯೋಗ ಮಾಡಿ ನಮ್ಮನ್ನ ತುಳಿತಕ್ಕೊಳಪಡಿಸ್ತಾ ಇದ್ದೀರಿ. ಏನು ನಮ್ಮ ಹೆಸರು ಹೇಳ್ಕೊಂಡು ನಾವು ದಲಿತ ಪರ, ಹಿಂದುಳಿದವ್ರ ಪರ, ಬಡವರ ಪರ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಬರ್ತಾ ಇರ್ತಕ್ಕಂಥ ನೀವು ನೀವು ತುಳಿತಾ ಇರ್ತಕ್ಕಂಥದ್ದೇ ದಲಿತರನ್ನ, ಬಡವರನ್ನ, ಹಿಂದುಳಿದವ್ರನ್ನ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಒಂದು ವೇಳೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಮನವಿಯನ್ನು ಏನಾದರೂ ಈಡೇರಿಕೆ, ನಿಮ್ಮ ಬೇಡಿಕೆಗಳು ಈಡೇರದ ಪಕ್ಷದಲ್ಲಿ ನಿಮ್ಮ ನಿಮ್ಮ ಮುಂದಿನ ನಡೆ ಯಾವ ರೀತಿ ಇರುತ್ತೆ?
ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಈ ದಿನ ನಾವು ಏನು ಧರಣಿ ಸತ್ಯಾಗ್ರಹ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಕೊಡ್ತಾ ಇದ್ದೀವಿ. ನೀವೇನಾದರೂ ಇದಕ್ಕೆ ಈ ಮನವಿ ಪತ್ರಕ್ಕೆ ಸ್ಪಂದಿಸಿ ನಾಡಿನ ಜನತೆಯ ಕ್ಷಮಾಪಣೆ ಕೇಳಿ ನೀವೇನಾದ್ರೂ ಬಸ್ ದರ ಇಳಿಕೆ ಮಾಡಲಿಲ್ಲ ಅಂತ ಹೇಳಿದ್ರೆ ವಿಧಾನಸೌಧ ಚಲೋ ಮಾಡಿ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಕೇಳ್ತೀವಿ.